ಏನ್ ಶಾರದಕ್ಕ, ಏನ್ ಉಂಡ್ಕೊಂಬಂದೆ ಬೆಳ್ ಬೆಳಗ್ಗೆನೆ?
ಒಂದಿಟ್ಟು ಸೊಪ್ಪಿತ್ತು ಕಣೆ, ಹುಳಿ ಸೊಪ್ಪು ಮಾಡಿ ಮುದ್ದೆ ಮಾಡಿದ್ದೆ. ಹ್ಞೂ ಅಯ್ಯಪ್ಪಗ ನಮ್ಮನೆ ಕುಂಟಪ್ಪ ಗುಣ್ಣಪ್ಪ ಬಿಸಿ ಮುದ್ದೆ ಅಂದೆ. ಅದು ನಂಗೆ ಈಟತ್ತಿಗೆ ಬಲ್ಲೆ ಅಂತೂ ಅದಕ್ಕೆ ಅಲ್ಲಿ ಇಟ್ಬಿಟ್ಟು ಯಾವಾಗಾರ ಉಣ್ಕಣ್ಲೆ ಅಂದು ತಟ್ಟೆಗೆ ಹಾಕಿಟ್ಟು ನಾ ಇತ್ಲಾಗ ಉಂಡ್ಬಿಟ್ಟು ವಿಷಯದ ಬಂದ್ಬಿಟ್ಟೆ. ಮತ್ತೆ ನೀನೇನು ಉಂಡ್ಕೊಂಬಂದೆ?
ಏನಿಲ್ಲ ಕಣಕ್ಕ, ರಾತ್ರಿ ಬ್ಯಾಳೆ ಹುಳೆ ಮಾಡಿದ್ದೆ, ಅದೇ ಇತ್ತು. ಅದಕ್ಕೆ ಒಂದು ಬಿಸಿ ಮುದ್ದೆ ಅಥವಾ ಮಾಡ್ಕೊಂಡು ಉಂಡ್ಕೊಂಡ್ ಬಂದೆ ಈ ಕಡೆ.
ನೀನೇನು ಉಂಡ್ಕೊಂಬಂದೆ ಹೋಗ್ಬಕ್ಕ?
ಏ ಹೋಗ್ಬೇಕು ಏನ್ ಬಿಡು, ಸೊಸೆ ಅದಾಳೆ ಮಾಡಿಕ್ತಾಳೆ, ಉಂಡ್ಕೊಂಡ್ ಬರ್ತತಿ. ನಮ್ಮಂಗೆ ಮಾಡ್ಕೊಂಡ್ ತಿನ್ನಂಗೈತೆ. ಹ್ಮ್ ಸೊಸೆ ಮಾಡಿಕ್ತಾಳೆ, ಬಿನ್ನೆ ಅಣ್ಗಿತ್ತಿ. ಆಕೆ ಎದ್ದಾಳದೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಎದ್ದಾಳ್ತಾಳೆ. ಆಗ ನನಗೆ ಮಾಡಿಕ್ಕಿಲ್ಲ, ನಾನು ತಿನ್ಕೊಂಡ್ ಬಂದೆ. ಆಕಿ ಕೂಳ್ ಕಾಯ್ಕೊಂಡ್ ಕುತ್ಕೊಂಡ್ರೆ ಹೊತ್ತು ಮುಳುಗಿ ಬಿಸಿಲು ನೆತ್ಗೇರಿ ಸಾಯಂಕಾಲ ಆಗುತ್ತೆ.
ಮತ್ತೇನು ಉಪವಾಸ ಬಂದೆ ಏನು ಮತ್ತೆ?
ಒಟ್ಟು ಸಾರಿದ್ರೆ ಮುದ್ದೆನಾರ ಮಾಡ್ಕೊಂಡು ಉಂಡ್ ಬರ್ಬೋದಿತ್ತು. ರಾತ್ರಿ ಅದೇನೋ ಎಗ್ ರೈಸು ಅಂತ ಮಾಡ್ಕೊಂಡು ಕೂತ್ಕೊಂಡಿತ್ತು. ಎಗ್ ರೈಸ್ ಯಾವನ್ ತಿಂತಾನ ರಾತ್ರಿ ಇವತ್ತು ಎಗ್ ರೈಸ್ ಅಕ್ಕ? ಹ್ಞೂ ಒಟ್ಟು ಮುದ್ದೆ ಸಾರಾರ ಮಾಡಿಟ್ರೆ ನಮ್ಮಂತರಿಗೆ ಉಂಡು ಮಕ್ಕಂಡೆ ಒಟ್ಟು ತುಂಬ. ಎಗ್ ರೈಸ್ ಅಂತ ಮಾಡಿರ್ತತಿ. ಆ ಮಕ್ಳಿಗೂ ಅದನ್ನೇ ಇರ್ತತಿ, ಗಂಡಿಗೂ ಅದೇ ಇರ್ತತಿ. ಪಾಪ ಅವೇನ್ ಮಾಡ್ತಾವ ಮತ್ತೆ, ಸುಮ್ಮ ಉಣ್ತಾವ ಮತ್ತೆ, ಇತ್ತಾಗ ಏನು ಮಾತಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಅಯ್ಯಪ್ಪನು ಆಟೆ ಕಾಟೆ ತಿಂತು ಹೋಗಿ ಮಾತ್ಕಂತು. ನಾನು ಇನ್ನೇನು ಮಾಡೋಕ್ಕಾಗುತ್ತವ? ನಾನು ಒಂದು ಚಟ್ನಿ ಕುಟ್ಕೊಂಡು ಮುದ್ದೆ ಮಾಡ್ಕೊಂಡು ಉಂಡು ಮಕ್ಕಂಡು. ನನಗೆ ಅದು ಎಗ್ ರೈಸ್ ಪಗ್ ರೈಸ್ ಎಲ್ಲ ಹಿಡಿಯಲ್ಲವ. ಮತ್ತೆ ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಒಂದೀಟು ಮಜ್ಜಿಗೆ ಅಂಬ್ರ ಇತ್ತು, ಮಜ್ಜಿಗೆ ಅಂಬ್ರ ಮೊಸರು ಇತ್ತು, ಮಜ್ಜಿಗೆ ಅಂಬ್ರದಂಗೆ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಉಂಡು ಬಂದು ನೋಡವ.
ಇಂಥ ಸೊಸೆಯರು ಇದ್ಬಿಟ್ರೆ ನಮ್ಮಂಥರ ಗತಿ ಅದೋ ಗತಿನೇ.
ಇಂಥ ಕಟ್ಟಿಗೆ ಬಂದ್ಮೇಲೆ ಇನ್ನೇನು ಮಾಡ್ಬೇಕಾಗುತ್ತವ, ಅನ್ಭವಿಸ್ಬೇಕಾಗತ್ತೆ. ಈ ಕಡೆ ಮಗುಗೂ ಹೇಳಂಗಿಲ್ಲ, ಇತ್ಲವೆ ಆಕಿಗೂ ಹೇಳಂಗಿಲ್ಲ. ಆಕಿ ಬಗ್ಗೆ ಏನಾರ ಮಗನ ಹತ್ರ ಚಾಡಿ ಹೇಳಿಯ, ಅಯ್ಯೋ ಅಯ್ಯೋ ನಿಮ್ಮ ಅವ್ವ ಹಂಗಂದ್ಲೆ, ಅಯ್ಯೋ ಅಯ್ಯೋ ನಿಮ್ಮ ಅವ್ವ ಹಂಗಂದ್ಲ ಅಂತ ನನ್ನ ಮಗನ ಮೇಲೆ ಹಂಗೆ ಮೈ ಮೇಲೆ ಹೋಗ್ಬಿಡ್ತಾಳವ. ಇನ್ನೇನು ಮಾಡೋ, ನನ್ನ ಮಗನ ಮಕ ನೋಡ್ಕೊಂಡು ಸುಮ್ಮ ಬಾಯಿ ಮುಚ್ಕೊಂಡು ಹೋಗ್ತಾ ಇದನ್ನ ತಗ ಮಾಡ್ಕೊಂಡು ತಿನ್ಕಂತ.
ಹೋಗ್ಲಿ ಬಿಡತ್ತೆ, ಎಲ್ಲರ ಮನೆ ದೋಸೆನೂ ತೂತೇನೆ, ಎಲ್ಲರ ಮನೆ ಸೊಸೆ ಅಂದ್ರು ಕತೆ ಇಷ್ಟೇ ಆಗೈತಿ.
ಅಲ್ಲಿ ಕಣಕ ಶರಕ, ನಿಮ್ಮ ಮನೆ ಹಿಂದೂ ಮನೆ ಪದ್ದಕ್ಕ ಮಗಳು ದೊಡ್ಡಳಾಗಿದ್ಲಲ್ಲ, ಮಗಳನ್ನೇನು ಆರತಿ ಮಾಡಿದ್ಲ ಏನು ಹಂಗೆ ಬಿಟ್ಲ?
ಅಯ್ಯ, ಆಕಿ ಜಿಪ್ಪು ಶೆಟ್ಟಿ ಪದ್ದಿನ ಆಕಿ ಮಗಳ ಕಾರ್ಯ ಮಾಡ್ತಾಳ ಆಕಿ. ದೊಡ್ಡಳಾಗಿರೋದನ್ನು ಅಟ್ಟಿ ಬಾಕ್ಲು ನಾಲ್ಕು ಜನಕ್ಕೂ ಹೇಳ್ದಂಗೆ ಕರಿಲ್ದಂಗೆ ಒಳಗೇನೆ ನೀರು ಹಾಕ್ಕೊಂಡು ಹುಡುಗಿನ ಕೂರ್ಸ್ಕೊಳತ್ತದು. ಅದಿನ್ನೇನು ಆರತಿ ಕಾರ್ಯ ಮಾಡ್ತತದು. ಹ್ಞೂ ಅದು ಮೊನ್ನೆ ದಿವಸ ಅವರ ತವ್ರ ಮನೆ ಕಡೆಯಿಂದ ನಾಲ್ಕು ಜನ ಕರ್ಕೊಂಬಂದುತ್ತೇನೆ, ಯಾರಿಗೂ ಗೊತ್ತಿಲ್ದಂಗೆ ಒಳಗಡೆ ಒಳ್ಡು ಗೋಧಿ ಶಲ್ಟ ಮಾಡಿಟ್ಬಿಟ್ಟು ಆ ಬೆಳ್ಕರಿನ ಮುಂಜಾನೆ ಹೊತ್ತಿಗೆ ಆ ಹುಡುಗಿನ ನೀರು ಹೊಸ್ಕೊಂಬಂದ್ಬಿಟ್ಟು ಅದನ್ನ ಅವ್ರಿಗೆ ಬಂದವರಿಗೆ ಉಣ್ಣಕ್ಕಿಕ್ಬಿಟ್ಟು ನಾಲ್ಕು ಜನಕ್ಕೆ ಅದು ಊರಿಗೆ ಅಂದ್ಬಿಟ್ಟು ಅಟ್ಟಿ ಬಾಳ್ಕೊಳಗು ಯಾರಿಗೂ ಒಬ್ಳಿಗೆ ಹೇಳಿಲ್ಲ, ಯಾರು ಒಬ್ಳು ಕರೆದ್ರು. ಆಕಿನ ಜಿಪ್ಪನ್ ಶೆಟ್ಟಿ ಈಗ ಊರು ಹುಡುಕಿದ್ರೆ ಎಲ್ಲೂ ಸಿಗೋದಿಲ್ಲ. ಥೂ ಅಂತ ಜನ್ಮ ಯಾಕೆ ಬಾಳ್ಬೇಕು? ಹ್ಞೂ ಥೂ ನೀನು.
ಆಕೆ ಅಂತ ಜಿಪು ಶೆಟ್ಟಿ ಅಕ್ಕ, ಅಯ್ಯಯ್ಯೋ, ದೊಡ್ಡಳಾಗಿದ್ದು ನಾಲ್ಕು ಜನಕ್ಕೆ ಯಾರಿಗೂ ಹೇಳ್ದಂಗೆ ಅಟ್ಟಿ ಬಾಕ್ಲಾಗೆ ಮಗಳ ಕಾರ್ಯವನ್ನ ಒಳಗೇನೆ ಮಾಡ್ಕೊಂಡತ್ತಲ್ಲ ಅದು. ಅದೆಂತ ಪೆದ್ದಾಗಿತ್ತದು, ಕರೆಕ್ಟಾಗಿ ಹೆಸರಿಟ್ಟರ್ ಬಿಡೋದಕ್ಕೆ ಪೆದ್ದು ಪದ್ದು ಅಂತಂದು. ಹೇ ನಿನ್ನ
ಅಯ್ಯ, ಅದು ಮದುವೆ ಆಗಿ ಬಂದಾಗಿಂದ ನೋಡ್ತಾ ಇದ್ದೆ ನಾನು, ಅದು ಗಂಡು ತಕ್ಕಗೆ ಹೆಂಡ್ತಿ ಅದು. ಅವನು ಅವನೇ ಜಿಪ್ಪನ್ ಶೆಟ್ಗ, ಅದು ಒಂದೇ ಜಿಪ್ಪನ್ ಶೆಟ್ಗೆ. ಯಾರು ಯಾರ ಮನೆಗಾರ ಸಾರು ಮಾಡಿದ್ದನ್ನ ಕೊಟ್ಟರೆ ಅದನ್ನೇ ನಾಲ್ಕು ದಿವಸ ಮುದ್ದೆ ಅನ್ನ ಅದಕ್ಕೆ ಮಾಡಿರ್ತತ ಮಕ್ಳಿಗೆ. ಅದು ಅದು ಕಾರ್ಯ ಮಾಡಿ ನಾಲ್ಕು ಜನಕ್ಕೆ ಉಣ್ಣಕ್ಕಾಗ್ತತ? ಅದ್ರ ಮಕ ನೋಡೋದು ಉಣ್ಣಕ್ಕಾಕತ್ ಮಕನ. ಥು.
ಏ ಮೊನ್ನೆ ತಾನೇ ಬಂಗಾರ ಸರ ಮಾಡ್ಸ್ಕೊಂಡಳಂತಕಿ.
ಮಾಡ್ಸ್ಕೊಳಕ್ಕಲ್ಲದು ದುಡ್ಡು ಉಳಿಸಿ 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 ಜಿಪ್ಪುಂತನ ಆಡಿ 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 ಮಾಡ್ಸ್ಕೊಳತಿ. ಹೊಟ್ಟೆ ತುಂಬ ಕೂಳಿಗೆ ಇದ್ರೇನು ಬಿಟ್ರೇನು, ಒಂದು ತರಕಾರಿ ತಂದ್ರೆ ತರಕಾರಿ ದುಡ್ಡು ಎಲ್ಲಿ ಹೋಕತೆ ಅಂತ ಹೇಳ್ಬಿಟ್ಟು ಯಾರ ಕೊಟ್ಟು ಸಾರಿಸ್ಕೊಂಡು ಅಡುಗೆ ಮಾಡ್ಕೊಂಡು ಉಂಡು ದುಡ್ಡು ಉಳಿಸ್ಕೊಳತಿ. ಮತ್ತು ಹೊಲ್ದವು ಹಾಲ್ನವು ಬಂದು ದುಡ್ಡೆಲ್ಲ ಸರ ಮಾಡ್ಕೊಂಡು ಇಟ್ಕೊಂಡು ಹಾಕ್ಯನತ್ ಕೊಳ್ಳಿಗೆ. ಅದನ್ನು ಹಾಕ್ಕೊಂಬಿಟ್ಟು ಊರೆಲ್ಲ ನೋಡಲಿ ಅಂತ ಮ್ಯಾಲ ಹಾಕ್ಯಂಡು ಶೋ ಮಾಡ್ತತ್, ನಾನು ಬಂಗಾರ ಸರ ಮಾಡ್ಕೊಂಡಿನಿ ಬಂಗಾರ ಸರ ಮಾಡ್ಕೊಂಡಿನಿ ಅಂತಂದು. ಒಟ್ಟಿಗೆ ಕೂಳಿಲ್ಲದೇನು ಕೊಳ್ಳಿಗೆ ಸರ ಹಾಕ್ಯಂಡು ಕುತ್ಕೊಳತಿ.
ಆಕಿದ ಒಂದು ಬಾಳೆನಕ್ಕ ಉಂಡ್ರಕತೆ ತಿಂದ್ರಕತೆ ಅಂತ ಹೇಳ್ಬಿಟ್ಟು ದುಡ್ಡೆಲ್ಲ ಉಳಿಸಿ ಉಳಿಸಿ ಕೊಳ್ಳಿಗೆ ಸರ ಹಾಕ್ಯಂಡಳು ಜನ ನೋಡ್ರಿ ಅಂತಂದು. ಹ್ಮ್ ಜನ ಏನು ಹೊಟ್ಟೆಗೆ ಬಗ್ದು ನೋಡಲ್ಲ, ಉಂಡಿ ಇಲ್ಲ ತಿಂಡಿ ಇಲ್ಲ ಅಂತಂದು ಬಂಗಾರ ಸರ ನೋಡ್ತಾರೆ ಅಂತಂದು ಮೇಲೆ ಹಾಕ್ಯಂಡು ಅದೇನೋ ಅಂತಾರಲ್ಲ, ಶೋಕಿ ಮಾಡ್ತಾಳ ಅದು ಶೋಕಿ. ಹ್ಞೂ ಹಂಗೆ ಶೋಕಿ ಮಾಡಕತ್ತಾಳೆ. ಆಕಿದು ಏನು ಹಚ್ಚಿದೆಯೇ ಬಿಡುತ್ತ ಹೋಗ್ಲಿ.
ಏನೋ ಬಕ್ಕ, ನಿನ್ನ ಮಗಳು ನೀರು ಹಾಕೊಂಡಿದ್ಲಲ್ಲ, ಈಗ ಎಷ್ಟು ತಿಂಗ್ಳಗೈತೆ?
ಹ್ಞೂ ಕಣಕ, ಈಗ ಐದು ತಿಂಗ್ಳಿಗೆ ನಡೀತೈತೆ, ಒಂಬತ್ತು ತಿಂಗಳಿಗೆ ಕರ್ಕೊಂಬರೋಣ ಅನ್ಕೊಂಡಿನಿ.
ಮಗಳನ್ನೇನು ಗಂಡ ಮನೆಗೆ ಚೆನ್ನಾಗಿ ನೋಡ್ಕೊಂತಾರ ಇಲ್ಲ?
ಹ್ಞೂ ಹಂಗೆ ಕಣಕ, ಚೆನ್ನಾಗಿ ನೋಡ್ಕೊಂತಾರೆ. ಗಂಡೇನು ತುಂಬ ಒಳ್ಳೇನು. ಹ್ಞೂ ಆಕೆಗೆ ಏನು ಕೇಳಿದ್ರು ಇಲ್ಲ ಅನ್ನಲ್ಲ, ಎಲ್ಲ ಕೊಡಿಸ್ತಾನೆ, ಚೆನ್ನಾಗಿ ನೋಡ್ಕೊಂತಾನೆ. ಹ್ಞೂ ಅರ್ಮ ಅವಂದೇನಿಲ್ಲ, ಅರ್ಮ ಅವನು ತುಂಬ ಒಳ್ಳೇನು. ಇವ್ರ ಅತ್ತೆನೇ ಸ್ವಲ್ಪ ಘಾಟಿ, ಹ್ಞೂ ಯಾವಾಗಲೂ ಸಿಡಿ ಸಿಡಿ ಅಂತಿರ್ತಾಳೆ.
ಅವೆಲ್ಲವೂ ಎಲ್ಲರ ಮನೆಗೂ ಇದ್ದಾವೆ ತಗ.
ಅಲ್ಲಕ್ಕ, ಈ ಮಗನಿಗೆ ಏನು ನೋಡ್ತಿದ್ರಲ್ಲ, ಯಾವ್ದಾರ ಸಿಗ್ತಾ ಇಲ್ಲ?
ಅಯ್ಯೋ, ಇನ್ನು ನೋಡ್ತಾ ಇದೀವಿ ಕಣವ. ಹ್ಞೂ ಯಾವುದು ಸಟ್ಟ ಹಂಗಿಲ್ಲ. ನಮ್ಮ ಮನೆಗೆ ಬಂದ್ಕೆಂದು ಹೋಗೋಂಥದ್ದು ಬೇಕಲ್ಲ. ಹ್ಞೂ ಈಗ ನೋಡ್ತೀವಲ್ಲ, ಎಂಥದ್ರ ಕಟ್ಕೊಂಬಂದ್ರೆ ಈಗ ನೋಡ್ತೀವಲ್ಲ ಅಕ್ಕಪಕ್ಕದಾಗ, ಹ್ಞೂ ಮಗ ಇಷ್ಟಪಟ್ಟದ್ದು ಕಟ್ಕೊಂಬಂದ್ರೆ ನಾವು ಅದು ಅದು ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕಾಕತ್ತಲ್ಲವ. ಅದಕ್ಕೆ ಸ್ವಲ್ಪ ನೋಡಿ ಮಾಡಿ ಹುಡ್ಕೋಣ ಅಂತ ಹುಡುಕ್ತಾ ಇದೀವಿ. ಹ್ಞೂ ಯಾವ ಸಿಗಂಗಿಲ್ಲ, ಸೆಟ್ ಆಗಂಗಿಲ್ಲ. ಹ್ಞೂ ನಾನು ನೋಡ್ತಾ ಇದೀವಿ.
ಹ್ಞೂ ಕಣಕ, ಸ್ವಲ್ಪ ನೋಡಿ ಮಾಡಿ ಮಾಡ್ಕೆ ವಿಚಾರಿಸಿ. ಈಗ ನಾನು ಮಾಡ್ಕೊಂಬಂದು ಅನ್ಭವಿಸ್ತಿಲ್ವ ಈಗ. ಹ್ಞೂ ಏನಾರು ಹೇಳಕ್ ಹೋದ್ರೆ ಕವು ಅನ್ನಂಗೆ ಮೈ ಮೇಲೆ ಬರ್ತತೆ. ಹ್ಞೂ ಮಗ ಇಷ್ಟಪಟ್ಟ ಅಂತ ಮಾಡ್ಕೊಂಡ್ರೆ ಇಂಥ ಪರಿಸ್ಥಿತಿ ಅನ್ಭವಿಸೋದು ಬಂದೈತಿ. ಹ್ಞೂ ನೀನಾದರೂ ಸ್ವಲ್ಪ ಅಲ್ಲಿ ಇಲ್ಲಿ ವಿಚಾರಿಸಿ, ನಾಲ್ಕು ಮನೆ ಕೇಳಿ ಹೆಣ್ಣು ಹೆಂಗೆ ಅಂತಂದು ಕೇಳ್ಬಿಟ್ಟು ಮಾಡ್ಕೆ.
ಹ್ಞೂ ನಾವು ಅನ್ಕೊಂಡಂಗೆಲ್ಲ ಆಗ್ಬೇಕಲ್ಲ ಕಣೆ. ಹ್ಞೂ ದೇವರು ಯಾರ್ಯಾರಿಗೆ ಏನು ಅಂತ ಮುಂಚೆನೇ ಸೋರ್ಸಿಟ್ಟಿರ್ತಾನೆ. ಅವ್ರವ್ರ ಹಣೆ ಬರ ಎಲ್ಲೆಲ್ಲ ಐತೆ ಯಾರಿಗೆ ಗೊತ್ತು. ನೋಡೋಣ ಎಂಥದ್ದು ಬರ್ತಾಳೋ ಯಾವಾಗ ಬರ್ತಾಳೋ. ಏ ನಿಂಗೆ ನಿಂದು ಭಾಗ್ಯಲಕ್ಷ್ಮಿ ದುಡ್ಡು ಬಂತೇನೆ?
ಇಲ್ಲ ಕಣಕ್ಕ, ಏನು ಯಾವ ದುಡ್ಡು ನಂಗೆ ಬಿದ್ದಿಲ್ಲ. ಅದು ಯಾಕವನು ನನ್ನ ಅಕೌಂಟಿಗೆ ಲೇಟಾಗಿ ಬಂದು ಬೀಳ್ತತಿ. ಎಲ್ಲ ಒಳಗೂ ಬಂದ್ಮೇಲೆ ನನಗೆ ಬಂದು ಬೀಳ್ತತಿ. ಅದು ಯಾಕೇನೋ ಏನು ಮಾಡಿದಾರೆ ಏನೋ ಯಾರಿಗೆ ಗೊತ್ತು. ನಂದು ಒಂದು ಎರಡು ತಿಂಗಳು ಹಂಗೆ ಆಗಿತ್ತು ಕಣೆ. ಹ್ಮ್, ಈಗ ಕರೆಕ್ಟಾಗಿ ಬರ್ತತಿ.
ಬಿಸಿಲು ಜಾಸ್ತಿ ಆಯ್ತು ನಮ್ಮ ಮನೆ ನಡ್ರಿ, ಮುಂದೆ ಗಡಗಡ ಹೋಗನ್ರಿ. ಮಧ್ಯಾಹ್ನ ಅಷ್ಟೊತ್ತಿಗೆ ಗಡಗಡ ಮನೆ ಸೇರ್ಕೊನನ್ರಿ. ಆ ಬಸಣ್ಣ ಬಂದು ನೋಡಿದರೆ ಇವೇನು ಬರೀ ಮಾತಾಡ್ಕೊಂತ ಕೂತ್ಕೊಂಡಾರೆ, ಇನ್ನು ಕೆಲಸನೇ ಮುಗ್ದಿಲ್ಲ ಅಂತ ಮಾರಯ್ಯ ಬಾಯ್ ಮಾಡ್ತಾನೆ. ನಡ್ರಿ ಮುಂದೆ ಮುಂದೆ ಹೋಗೋಣ, ಬೇಗ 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 ನಡು ಹೋಗೋಣ.
ಅದೇ ಕಣಕ್ಕ, ಮೂಲೆ ಮನೆ ಮಾಧವನ ಮನೆ ಪಕ್ಕ ಒಬ್ಳು ಡುಮ್ಮಿದಾಳಲ್ಲ, ಆಕಿ ಹೆಸರೇ ಅಂತದವ ನನಗೆ ಗಡಗಡ ಬರಲ್ಲ. ಹ್ಮ್, ಆಕಿ ಅದೇ ಸಂಘದಾಗ ಎಲ್ಲರಿಗೂ ದುಡ್ಡು ಇಸ್ಕೊಡ್ತಿರ್ತಾಳ. ಆಕಿ ಐದಾಳ ಊರಿಗೆ ಹೋದ್ಲ.
ಯಾಕೆ ಅದಳ ಕಣೆ, ಯಾಕೆ ಎಲ್ಲೋ ಕಳೆ? ನಾಲ್ಕು ಬಟ್ಟೆ ಹೊಲ್ಕೊಂಡು ಯಾವಾಗಲೂ ಕುಂತಿರ್ತಾಳಲ್ಲ, ಎಲ್ಗೋ ಕಳಕ್ಕೆ ಒಯ್ದಾಳೆ. ಡೂಮಿ ಡೋಮಗಾಜು ಎಲ್ಲೋ ಕತ್ತದು.
ಹ್ಮ್, ಏನಿಲ್ಲ ಕಣಕ್ಕ, ಆಕಿ ಸಂಘದಾಗೆ ಸಾಲ ಇಸ್ಕೊಡ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಕೇಳಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಅದ ಮಹಾ ಗರ್ವ ಅದಕ್ಕೆ. ಹ್ಞೂ ಭಾರಿ ಗರ್ವ ತುಂಬ್ಕೊಳತ್ತೆ ಅದು. ಹೆಂಗೆ ದಪ್ಪ ಆಯಿತು ಆಟೆ ಮೈ ಎಲ್ಲ ಕೊಬ್ಬು ತುಂಬ್ಕೊಳತ್ತೆ ನೋಡೋದಕ್ಕೆ. ಹ್ಞೂ ಏನಾರ ಮಾತಾಡ್ಸಿದ್ರೆ ಸುಡ್ರು ಸಿಡ್ರು ಅಂತ ಇರ್ತದೆ ಯಾವಾಗಲೂ. ಹ್ಞೂ ಅದಕ್ಕೆ ತಕ್ಕಂಗೆ ಗಂಡ ಸರಿಯಾಗಿ ಮಾಡಿದ್ದ ಆ ಗರ್ವಿಗೆ ತಕ್ಕಂಗೆ. ಹ್ಞೂ ಯಾವಳನ್ನ ಮಾಡ್ಕೊಂಬಿಟ್ಟು ಯಾವಳದ ಜೊತೆಗಿದ್ದ. ಹ್ಞೂ ಅದು ಈಕೆ ಗೊತ್ತಾಗಿ ಇವನ್ನ ಬಿಟ್ಬಿಟ್ಟಿದ್ಲು ಸ್ವಲ್ಪ ದಿನ. ಹ್ಞೂ ಮತ್ತು ಎಷ್ಟು ದಿನ ಗಂಡ ಇಲ್ಲದ ನಡೀತೈತಿ. ಮತ್ತೆ ಹೋಗಿ ಅವನ ಜೊತೆಗೆ ಹೊಂದ್ಕೆನ ಅವನ್ನ ಹೇಳ್ದಂಗೆ ಕೇಳ್ದಂಗೆ ಮಾಡ್ಕೊನ ಅಂದು ತವ್ರ ಮನೆಗೆ ಇದ್ಲಲ್ಲ, ಅವನಿಗೇನೋ ಮಾಡಿಸಿದಾಳೆ ಮಾಟ ಮಂತ್ರ. ಹ್ಞೂ ಈಗ ಅವನು ಕೂರು ಅಂದ್ರೆ ಕೂರು, ನಿಂತ್ಕೊಂಡ್ರೆ ನಿಂತ್ಕೊ, ಹಂಗಾಗಿದ್ದಾನೆ ಈಗ. ಹೆಂಡ್ತಿ ಬಾಲ್ತಾರೆ ಯಾವಾಗಲೂ ಸುತ್ತರಿತಿರ್ತಾನೆ. ಹ್ಞೂ ಅಂತ ಮಾಡ್ಕತಂತೆ ಜನ ಎಲ್ಲಕ್ಕಿನ್ನ ಮಾತಾ ಜಗಳಾಡೋಕೆ ಎದುರ್ತಾರೆ ಕಣೇ. ಹ್ಞೂ ಈಕೆ ಹತ್ರ ಜಗಳ ಆಡಿ ಈಕೆ ನಮಗೆ ಏನಾರ ಮಾಡಿಬಿಡ್ತಾಳೆ ಈಕೆ ಅಂತಾಳು ಅಂತಂದು ಜನ ಆಕೆ ಮಾತಾಡ್ಸೋಕ್ಕೆ ಹೆದರ್ತಾರವ. ಹ್ಞೂ ಏನು ಜನನೋ ಏನೋ ಏ ಅಪ್ಪ ಥು ಅಂತ ಗಂಡಂದ್ರಗಳಿಗೆ ಮಾಡ್ಸೋ ಕಾಲ ಬಂದ್ಬಿಡ್ತು. ಹ್ಞೂ
ಪ್ರಪಂಚದಾಗ ಎಂತೆಂಥ ಜನರು ಅದಾರ ಬಿಡಕ್ಕ.
ಏನ್ರವಾ, ಇನ್ನೂ ಆಗಿಲ್ಲೇನು ಬದುಕು? ಹ್ಞೂ ಇನ್ನು ಏನು ಬರೀ ಅಲ್ಟಿ ಹೊಡಕತ್ತೀರ? ಗಡಗಡ ಮುಗಿಸ್ಬಾರ್ದೇನ್ರಿ? ಬಿಸಿಲು ನೆತ್ತಿಗೆ ಬಂತು, ಗಡಗಡ ಮುಗಿಸ್ರಲ್ಲ.
ಅಯ್ಯ ತೆಗಿತಿದೀವಲ್ಲ ಬಸಣ್ಣ, ನೀನೇನು ಉಂಡೆ ಗುತ್ತಿಗೆ ಕೊಟ್ಟಿದ್ದಿ ತಗ, ನೀನೇನು ದಿನಗೂಲಿ ಕೊಟ್ಟಿಲ್ಲ, ಮುಗಿಸ್ಕೊಡ್ತೀವಿ ನಿಧಾನಕ್ಕೆ. ಹ್ಞೂ ಬಿಸ್ಲಾಗ ಏನು ಮತ್ತೆ ಕೆಲಸ ಮಾಡೋಕ್ಕೆ ಆಗ್ಬೇಕಲ್ಲ. ಹ್ಞೂ ಸುಡ ಬಿಸಿಲಿಗೂ ಅದಕ್ಕೂ ಕೂತ್ಕೊಂಡು ಬದುಕು ಮಾಡೋಕ್ಕಾಗಲ್ಲ. ದಿನ ಓಟಟ್ ಮಾಡಿ ಮುಗಿಸ್ಕೊಡ್ತೀವಿ, ಇನ್ನೇನು ಆತು. ಇವತ್ತೊಂಚೂರು ಮುಂದೆ ತೆಗೆದ್ರೆ ಇನ್ನೇನು ನಾಳೆ ಒಂದು ಈಟು ಹುಡ್ಕೊಂತತಿ. ಅದನ್ನು ಬೆಳಗಿನ ಜಾವಕ್ಕೆ ಬಂದರೆ ಎಂಟು ಗಂಟೆಗೆ ಮುಗಿದೋಗಿರ್ತತಿ.
ಹಾಂ, ಸರಿ ಸರಿ, ಮಾಡ್ರವ. ಹ್ಞೂ, ಮತ್ತೆ ಊಟ ಮಾಡಿ ಬರ್ರಿ, ಊಟ ತಂದೇನೆ.
ಇನ್ನೊಂದು ಈಟ್ ಐತೆ ಬಸಣ್ಣ, ಮುಂದೋಗಿ ಮುಗಿಸ್ಕೊಂಡು ತಿರ್ಗಾಕೊಂಬರ್ತೀವಿ. ನೀವು ಅಲ್ಲಿ ಕೂತಿರ್ರಿ ಮರದ ಹತ್ರ, ಬಂದ್ವಿ.
ಹಾಂ, ಬೇಗ ಬೇಗನೆ ಬರ್ರವ, ತಣ್ಣಗಾಕೋತು ಊಟ.
ಹ್ಞೂ, ನಡಿ ನಡಿ, ಬಂದ್ವಿ ಬಂದ್ವಿ ಬಂದ್ವಿ.
ನಡಿ ಶರದಕ್ಕ, ಬೇಗ ಬೇಗ ಮುಂದೆ ಹೋಗಿ ಮುಗಿಸ್ಬಿಟ್ಟು ಉಂಡ್ಬಿಟ್ಟು ಹೋಗೋಣ. ಬಿಸಿಲು ಜಾಸ್ತಿ ಆಯ್ತು. ಈ ಬಿಸಿಲು ಕೂತ್ಕೊಂಡ್ಬಿಟ್ರೆ ತಲೆನೋವು ಬರ್ತತವ. ಹೋಗೋಣ, ನಾಳೆ ಬಂದು ಉಳ್ದದ್ ಬೆಳಗ್ಗೆ ಬೇಗ ಬಂದ್ಬಿಟ್ಟು ಉಳ್ದದ್ ಮಾಡ್ಕೊಳಣಂತೆ.
ಹ್ಞೂ, ನಡ್ರಿ ನಡ್ರಿ.
ಅಕ್ಕ, ನಾನು ನಾಳೆ ಬರಲ್ಲ ಕಣಕ್ಕ, ನನಗೆ ಸ್ವಲ್ಪ ಕೆಲಸ ಐತೆ.
ಯಾಕೆ? ಇನ್ನೊಂದು ಈಟ್ ಐತಿ, ಮತ್ತು ನಾಳೆ ನೀನೊಬ್ಳು ತಪ್ಪಿಸ್ಕೊಂಡ್ರೆ ಮತ್ತೆ ಇನ್ನೊಂದು ದಿನಕ್ಕೆ ಎಕ್ಸ್ಟ್ರಾ ಆಗಲ್ಲ ಕೆಲಸ.
ಹ್ಞೂ, ಏನಿಲ್ಲ ಕಣಕ್ಕ, ಸ್ವಲ್ಪ ಸಿಟಿಗೆ ಕೆಲಸ ಇತ್ತು. ಹ್ಞೂ, ಬೇಗ ಹೋಗಿ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಹ್ಞೂ, ನಾಡ್ದು ಬರ್ತೀನಿ ತಗ ಉಳಿದ್ರೆ. ಹ್ಞೂ, ಮತ್ತೆ ಮತ್ತೇನು ಬೇರೆ ಹೇಳಕ್ಕೆ ಹೋಗ್ಬೇಡ. ಮತ್ತೆ ನಾನು ಬರ್ತೀನಿ ನಾಳೆ ಒಂದಿನ, ಸ್ವಲ್ಪ ಸಮಯ ಕೊಡು. ಹ್ಞೂ, ಬೇಗ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಹ್ಞೂ.
ಏ, ಇದು ನಾಳೆ ಮುಗ್ದೋಗತ್ತೆ ಕಣೆ. ಏನು ಇದಕ್ಕೇನು ಇಬ್ಬರು ಸಾಕತ್ತಾಗ, ನಾನು ಈ ಹೋಗ್ಬಕ್ಕ ಬೇಗ ಬೇಗ ಮುಗಿಸ್ತೀವಿ. ನೀನೇನು ಅದು ಹೋಗಿ ಕೆಲಸ ಮುಗಿಸ್ಕೊಂಬ. ನಾಡಿದ್ದು ನಿಂಗಣ್ಣರು ಅವ್ರದ್ದೇನೋ ತೋಟದ ಕಳೆ ಐತಂತೆ, ಬರಕ್ಕೆ ಹೇಳಿದ್ದಾರೆ. ಬರ್ತೀಯ ಹೆಂಗೆ ಅದಕ್ಕಾರ?
ಏ, ಬರ್ತೀನಿ ಕಣಕ್ಕ, ಮತ್ತಿನ್ನೇನು ಕೆಲಸ ಐತೆ ಹೇಳ ಮತ್ತೆ. ಹ್ಞೂ, ಬರ್ತೀನಿ, ತಪ್ಪಿಸ್ಕೇನಲ್ಲ. ಹ್ಞೂ, ಮತ್ತೇನು ಬೇರೆಯವ್ರಿಗೇನು ನೀನು ಹೇಳಕ್ಕೆ ಹೋಗ್ಬೇಡ, ನಾವೇ ತೆಗಿಯೋಣಂತೆ. ಹ್ಞೂ, ಸರಿ ಸರಿ ನಡ್ರಕ್ಕ, ಮುಗೀತು. ಹ್ಞೂ, ಹೋಗೋಣ ನಡ್ರಿ, ಉಂಡ್ಬಿಟ್ಟು ಮನೆಗೆ ಹೋಗೋಣ.
ಹಾಂ, ಉಂಡ್ರವ ಗಡಗಡ. ಹ್ಞೂ, ಬಿಸಿಲಾತು, ಗಡಗಡ ಉಂಡ್ಬಿಟ್ಟು ಮನೆಗೆ ಹೋಗ್ರಿ. ನಾಳೆ ಒತ್ತರನೇ ಬಂದ್ಬಿಟ್ಟು ಗಡಗಡ ಕೆಲಸ ಮಾಡಿ ಬಂತ್ರಿ.
ಏ, ಒತ್ತರನೇ ಬೇಗ ಬಂದು ಮುಗಿಸ್ಕೊಡ್ತೀವಿ ಬಿಡು, ಇನ್ನೊಂದು ಈಟ್ ಐತಿ.
ಹ್ಞೂ ಬಸಣ್ಣ, ಊಟ ತುಂಬ ಚೆನ್ನಾಗಿತ್ತು ಕಣಪ್ಪ. ಹ್ಞೂ, ಬರ್ತೀವಿ ನಾವೇನು, ಬೆಳಗ್ಗೆ ಒತ್ತರನ ಬಂದು ಮುಗಿಸ್ಕೊಟ್ಟು ಹೋಗ್ತೀವಿ ತಗ.
ಹ್ಞೂ ಸರಿ, ಬರ್ತೀವಿ ತಗೊಳಪ್ಪ, ಬೆಳಗ್ಗೆ ಬರ್ತೀವಿ.
ಅಯ್ಯಯ್ಯ, ಒಂದೀಟ್ ನಿಂತ್ಕೊಳ್ರವ, ನೀವೇನೋ ಬುರು ಬುರು ಹೋಗ್ತೀರಾ, ನನಗಿಲ್ಲಿ ಕಾಲು ನೋವಾಗೈತಿ.
ಯವ್ವ, ಅಡವಿಯಿಂದ ಮನೆಗೆ ಬರೋವಷ್ಟೊತ್ತಿಗೆ ಸಾಕಾಗೋಯ್ತು.
ಸರಿ ಕಣಕ್ಕ, ನಾನು ಒತ್ತರನೇ ಬೇಗ ಬರ್ತೀನಿ. ಸರಿ ಕಣಕ್ಕ, ಬರೋಣ ಮತ್ತೆ. ನಾಳಿನ್ನೇನು ನಾನು ಬರೋಕ್ಕಾಗಲ್ಲ ಹೇಳಿನಲ್ಲ, ನಾಡಿದ್ದು ಬರ್ತೀನಿ ತಗೋ ಮತ್ತೆ. ಬರಲಾ?
ಹ್ಞೂ ಸರಿ, ಹೋಗಿ ಬಾರವ್ವ, ಅದೇನು ನಾಳೆ ಮುಗಿಸ್ಕೊಂಬ, ನಾಡಿದ್ದು ಬರುವೆ ಅಂತೆ. ಶಿವನೇ ರಾಮ ರಾಮ, ಮನೆಗೆ ಬರೋವಷ್ಟೊತ್ತಿಗೆ ಸಾಕಾಗೋಯ್ತವ, ಸಾಕಾಗೋಯ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಮಾಡ್ಕೊಂಡು ನನ್ನ ಬದುಕು. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.